ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಹನ್ನೊಂದನೆಯ ಅಧ್ಯಾಯವಾದ ಕಪಿಲಾಧೇನುದಾನದ ವಿಚಾರ ಮಾಡೋಣ. ಶ್ರೀ ಕೃಷ್ಣಾಯ ನಮಃ. ಹೋತೃವು ಹೇಳುತ್ತಾನೆ, ಇನ್ನು ಉತ್ತಮವಾದ ಕಪಿಲವರ್ಣದ ಹಸುವಿನ ದಾನವನ್ನು ಹೇಳುತ್ತೇನೆ. ಆ ದಾನದಿಂದ ಮನುಷ್ಯನು ಅತ್ಯುತ್ತಮವಾದ ವಿಷ್ಣುಲೋಕವನ್ನು ಸೇರುವನು. ಸರ್ವರತ್ನಾಲಂಕಾರವುಳ್ಳುದಾಗಿ ಕರುವಿನಿಂದ ಒಡಗೂಡಿದ ಹಸುವನ್ನು ಪೂರ್ವದಲ್ಲಿ ಹೇಳಿದ ವಿಧಿಯಿಂದ ದಾನ ಮಾಡಬೇಕು. ಕಪಿಲವರ್ಣದ ಹಸುವಿನ ತಲೆ ಕೊರಳುಗಳಲ್ಲಿ ಬ್ರಹ್ಮನ ಆಜ್ಞೆಯಿಂದ ನಿಜವಾಗಿಯೂ ಸರ್ವತೀರ್ಥಗಳೂ ಇವೆ. ಬೆಳಗ್ಗೆ ಎದ್ದು ಶುಚಿಯಾಗಿ ಕಪಿಲವರ್ಣದ ಹಸುವಿನ ಕೊರಳು ತಲೆಗಳಿಂದ ತೊಟ್ಟುಕ್ಕುವ ನೀರನ್ನು ತಲೆಯಲ್ಲಿ ಧರಿಸುವವನು ಆ ಪವಿತ್ರವಾದ ನೀರಿನಿಂದ ಒಡನೆಯೇ ಪಾಪಗಳನ್ನು ಕಳೆದುಕೊಳ್ಳುವನು. ಆ ನೀರು ಮೂವತ್ತು ವರ್ಷಗಳ ಪಾಪವನ್ನು ಬೆಂಕಿಯು ಸೌದೆಯನ್ನು ಸುಡುವಂತೆ ಸುಟ್ಟು ಬಿಡುವುದು. ಬೆಳಗ್ಗೆ ಎದ್ದು ಗೋಪ್ರದಕ್ಷಿಣೆ ಮಾಡಿದರೆ ಭೂಪ್ರದಕ್ಷಿಣ ಮಾಡಿದಂತಾಗುವುದು. ಆಸಕ್ತಿಯಿಂದ ಒಂದು ಸಾರಿ ಗೋಪ್ರದಕ್ಷಿಣ ಮಾಡಿದವನ ಹತ್ತು ಜನ್ಮಗಳ ಪಾಪವು ಕ್ಷಣ ಮಾತ್ರದಲ್ಲಿ ಸಂಶಯವಿಲ್ಲದೆ ನಾಶವಾಗುವುದು. ಶುಚಿರ್ಭೂತನಾಗಿ ನಿಯಮದಿಂದ ಕಪಿಲವರ್ಣದ ಹಸುವಿನ ಗಂಜಲದಿಂದ ಸ್ನಾನ ಮಾಡಿದರೆ ಗಂಗಾದಿ ತೀರ್ಥಗಳಲ್ಲಿ ಸ್ನಾನ ಮಾಡಿದಂತಾಗುವುದು. ಮನಃಪೂರ್ವಕವಾಗಿ ಈ ಗಂಜಲದಿಂದ ಒಂದು ಸಾರಿ ಸ್ನಾನ ಮಾಡುವವನು ತನ್ನ ಜೀವಿತ ಕಾಲದಲ್ಲಿ ಮಾಡಿದ ಪಾಪವನ್ನೆಲ್ಲ ಕಳೆದುಕೊಳ್ಳುವುದರಲ್ಲಿ ಸಂದೇಹವಿಲ್ಲ. ಹಸುಗಳು ಇರುವುದರಿಂದ ಉಂಟಾಗುವ ಅವುಗಳ ಗಂಜಲದ ವಾಸನೆಯನ್ನು ದೂಷಿಸಬಾರದು. ಆ ವಾಸನೆಯನ್ನು ಸೇವಿಸುತ್ತಿರುವವರೆಗೂ ಮನುಷ್ಯನು ಪುಣ್ಯಪೂರ್ಣನಾಗುವನು. ಕಪಿಲವರ್ಣದ ಒಂದು ಹಸುವನ್ನು ದಾನ ಮಾಡುವುದು ಬೇರೆಯ ಬಣ್ಣದ ಸಾವಿರ ಹಸುಗಳನ್ನು ದಾನ ಮಾಡುವುದು ಒಂದೇ ಎಂದು ಲೋಕಪಿತಾಮಹನಾದ ಬ್ರಹ್ಮನು ಹಿಂದೆಯೇ ಹೇಳಿದ್ದಾನೆ.
ಹಸುಗಳನ್ನು ತುರಿಸುವುದು, ಭಯ ರೋಗಾದಿಗಳಲ್ಲಿ ಅವುಗಳನ್ನು ಪರಿಪಾಲಿಸುವುದು ಉತ್ತಮವಾದುದು. ನೂರು ಗೋದಾನಕ್ಕೆ ಸಮವಾದುದು. ಹಸಿದ ಹಸುವಿಗೆ ಹುಲ್ಲು ನೀರನ್ನು ಒಂದು ದಿನ ಕೊಡುವ ಉತ್ತಮನು ಗೋಮೇಧದ ದಿವ್ಯ ಫಲವನ್ನು ಪಡೆಯುವನು. ಗೋಪಾಲನ ಮಾಡಿದವನು ಸುಗಂಧವುಳ್ಳ ಬಗೆ ಬಗೆಯಾದ ದಿವ್ಯ ವಿಮಾನಗಳಲ್ಲಿ ಕನ್ಯೆಯರಿಂದ ಸುತ್ತಲೂ ಸೇವಿಸಲ್ಪಡುವವನಾಗಿ ಅಗ್ನಿಯಂತೆ ಹೊಳೆಯುವನು. ಸುವರ್ಣದಂತೆ ಕಪಿಲವರ್ಣದ ಹಸುವು ದಾನಕ್ಕೆ ಉತ್ತಮವಾದುದು. ಗೋರೋಚನ ವರ್ಣವಿಲ್ಲದ ಹಸುವು ಎರಡನೆಯದು. ಕೆಂಪು ಕಣ್ಣುಳ್ಳ ಹಸುವು ಮೂರನೆಯದು. ಬೆಲ್ಲದಂತೆ ಸ್ವಲ್ಪ ಪಿಂಗಳವರ್ಣದ್ದು ನಾಲ್ಕನೆಯದು. ಹಲವು ಬಣ್ಣಗಳುಳ್ಳದ್ದು ಐದನೆಯದು. ಬೆಳ್ಳಗೂ ಗೋರೋಚನ ವರ್ಣದಿಂದಲೂ ಇರುವುದು ಆರನೆಯದು. ಬಿಳುಪು ಮತ್ತು ಪಿಂಗಳ ವರ್ಣಗಳ ಕಣ್ಣುಳ್ಳದ್ದು ಏಳನೆಯದು. ಕಪ್ಪು ಮತ್ತು ಗೋರೋಚನ ಬಣ್ಣದ ಕಣ್ಣಿನದು ಎಂಟನೆಯದು. ಪಾದರಿ ಹೂವಿನ ಬಣ್ಣದ ಹಸುವು ದಾನಕ್ಕೆ ಒಂಬತ್ತನೆಯದು. ಗೋರೋಚನ ವರ್ಣದ ಬಾಲವುಳ್ಳದ್ದು ಹತ್ತನೆಯದು. ಬಿಳಿಯ ಗೊರಸಿನದು ಹನ್ನೊಂದನೆಯದು. ದಾನಯೋಗ್ಯವಾದ ಹಸುಗಳ ಸರ್ವ ಲಕ್ಷಣಗಳು ಇವು. ಇವುಗಳಲ್ಲಿ ಸರ್ವಲಕ್ಷಣ ಸಂಯುಕ್ತವಾಗಿ ಸುಂದರವಾಗಿ ಅಲಂಕೃತವಾಗಿ ಭುಕ್ತಿ ಮುಕ್ತಿ ಪ್ರದಾಯಕವಾಗಿರುವ ಹಸುವನ್ನು ಬ್ರಾಹ್ಮಣನಿಗೆ ಕೊಡಬೇಕು. ಅದೇ ದಾನಿಗಳಿಗೆ Vishnu ಮಾರ್ಗವನ್ನು ತೋರಿಸುವುದು. ಇತಿ ಶ್ರೀ ವರಾಹಪುರಾಣೆ ಶ್ವೇತ ವಿನೀತಾಶ್ವೋಪಾಖ್ಯಾನೆ ಕಪಿಲಾದಾನ ಮಹಾತ್ಮ್ಯಂ ನಾಮ ಏಕಾದಶಾಧಿಕ ಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಹನ್ನೆರಡನೆಯ ಅಧ್ಯಾಯವಾದ ಉಭಯಮುಖಿ ಗೋದಾನ, ಸುವರ್ಣ ಕುಂಭದಾನ, ಪುರಾಣ ಪ್ರಶಂಸೆ, ಅಷ್ಟಾದಶ ಪುರಾಣಗಳ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.